ರಾಜ್ಯದಲ್ಲಿ ಸರಣಿ ಬಾಣಂತಿಯರ ಸಾವು ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಹಿನ್ನೆಲೆ ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಭವನದ ಮುಂದೆ ಮಹಿಳಾ ಮಣಿಗಳಿಂದ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಮಹಿಳೆಯರ ರಕ್ಷಣೆಗೆ ಯಾವುದೇ ಗ್ಯಾರಂಟಿ ಇಲ್ಲ ಎಂದು ಮಹಿಳೆಯರಿಂದ ಆಕ್ರೋಶ. ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಮಹಿಳೆಯರಿಂದ ಸರ್ಕಾರದ ವಿರುದ್ಧ ಧಿಕ್ಕಾರ ಎಂದು ಜಯಘೋಷಣೆಗಳನ್ನು ಕೂಗುತ್ತಾ ಬೃಹತ್ ಪ್ರತಿಭಟನೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಡಬೇಕೆಂದು ಪಟ್ಟು ಹಿಡಿದು ಪ್ರತಿಭಟನೆ ನಡೆಸಿದ ಮಹಿಳೆಯರು. ಸಿದ್ದರಾಮಯ್ಯ ಸರ್ಕಾರ ತೊಲಗಲಿ, ಮಹಿಳೆಯರಿಗೆ ರಕ್ಷಣೆ ಸಿಗಲಿ ಅಂತ ಪ್ರತಿಭಟನೆ. ಜಿಲ್ಲಾಡಳಿತ ಭವನದ ಮುಂದೆ ನೂರಾರು ಬಿಜೆಪಿ ಮಹಿಳೆಯರಿಂದ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಚಪ್ಪರದ ಕಲ್ಲು ಬಳಿಯ ಜಿಲ್ಲಾಡಳಿತ ಭವನ ಮುಂದೆ ನಡೆದ ಪ್ರತಿಭಟನೆ.
ಕೊಳಗೇಡಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ, ದಿಕ್ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ಭಾರತ್ ಆರೋಗ್ಯ ಮಂತ್ರಿ ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ದಿನೇಶ್ ಗುಂಡೂರಾವ್ ಅವರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ಗೌರವ ಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಸಚಿವೆ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಹೆಣ್ಣು ಮಕ್ಕಳನ್ನ ಅನ್ಯಾಯ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಈ ಒಂದು ಪ್ರತಿಭಟನೆ, ಅಂದ್ರೆ ಬಾಣಂತಿಯರ ಹಮ್ಮಿಕೊಂಡಿರುವ ಪ್ರತಿಭಟನೆಗೆ ಆಗಮಿಸಿರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾದಂತಹ ರಾಮಕೃಷ್ಣ
ಹೋರಾಟ ಮಾಡ್ತಾ ಇರೋದು ಇದು ಬರೀ ನಮ್ಮ ದೊಡ್ಡಬಳ್ಳಾಪುರ DC office ಅಲ್ಲ, ರಾಜ್ಯಾದ್ಯಂತ ನಮ್ಮ ಮಹಿಳಾ ಮೋರ್ಚಾದವರು ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ.
ಯಾಕಂದರೆ ಇಲ್ಲಿ ತುಂಬ ಅನ್ಯಾಯಗಳು ನಡೀತಾ ಇದೆ ಎಲ್ಲನೂ. ನಮ್ಮ ಮಹಿಳೆಯರು, ಬಾಣಂತಿಯರು ಸರಣಿ ಸಾವಾಗ್ತಾ ಇದೆ. ಆದರೆ ಸರ್ಕಾರ ಅವ್ರಿಗೆ ಯಾವುದೇ ಸವಲತ್ತನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಅಮಾಯಕ ಮಕ್ಕಳು ಸಾಯ್ತಾ ಇದ್ದಾರೆ, ಅವ್ರಿಗೂ ಸಹ ಒಳ್ಳೆಯ ಸವಲತ್ತನ್ನು ಕೊಡ್ತಾ ಇಲ್ಲ. ಒಬ್ಬ ಮಹಿಳೆಯ ಜೀವನವನ್ನು ಬರೀ 5 ಲಕ್ಷಕ್ಕೆ ಅವರು ಅಳತೆಯನ್ನು ಮಾಡ್ತಾ ಇದ್ದಾರೆ. ಒಂದು ಹೆಣ್ಣಾಗಿ ಎಲ್ಲರೂ ಹಾಗೆ ಸರ್ಕಾರನೂ ಯೋಚನೆ ಮಾಡಬೇಕು ಇದನ್ನು. ಇವತ್ತು ನಮ್ಮ ಒಂದು ಹೋರಾಟ ಏನಂತಂದರೆ, ನಮಗೆ ಏನು ಅನ್ಯಾಯ ಆಗ್ತಾ ಇದೆ, ಅಮಾಯಕ ಮಕ್ಕಳಾಗ್ಬೋದು, ಮಹಿಳೆಯರಾಗ್ಬೋದು, ಬಿಟ್ಟಿ ಭಾಗ್ಯಗಳನ್ನು ಎಲ್ಲಿವರೆಗೂ ಕೊಟ್ಟರೂ ಸಹ ನಮ್ಮ ರಾಜ್ಯ ಮುಂದಕ್ಕೆ ಬರೋಕ್ಕಾಗೋದಿಲ್ಲ. ಈ ಬಿಟ್ಟಿ ಭಾಗ್ಯಗಳನ್ನು ಯಾವಾಗ ನಿಲ್ಲಿಸ್ತಾರೆ, ನಮ್ಮ ಒಂದು ರಾಜ್ಯದಿಂದ ಬರುವಂತಹ ಎಲ್ಲ ಸವಲತ್ತುಗಳು ಸರಿಯಾಗಿ ಬರುತ್ತೆ. ಯಾವುದೇ ಸರ್ಕಾರ ಆಗಲಿ ಬಂದ್ರೂ ಸಹ ಈ ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಿದಾಗ ಪ್ರತಿಯೊಬ್ಬರಿಗೂ ಸಹ ಒಳ್ಳೆ ಅನುಕೂಲ ಆಗುತ್ತೆ. ಇವತ್ತು ಅಮಾಯಕರಿಗೆ ಇವ್ರು ಕೊಡ್ತಾ ಇರೋ ಬಿಟ್ಟಿ ಭಾಗ್ಯಗಳನ್ನು ಬಡವರು ತಗೊಳ್ತಾ ಇದ್ದಾರೆ, ಅಲ್ಲಿ ಸಾಯ್ತಾ ಇರೋರು ಸಹ ಬಡವರು ಬರ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ತಾಕತ್ತು ಅನ್ನೋದಿದ್ರೆ ಫಸ್ಟು ಈ ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಿ, ಇವತ್ತೇ ಎಲೆಕ್ಷನ್ ಇಟ್ಟರೂ ಸಹ ನಮ್ಮ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅನ್ನುವ ಭರವಸೆ ನಮಗಿದೆ. ಈ ಕಾಂಗ್ರೆಸ್ ಸರ್ಕಾರ ತೊಲಗೋವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ಸಹ ನಾವು ನಿಲ್ಲಿಸೋದಿಲ್ಲ. ಈ ಹೋರಾಟನ ಒಂದಲ್ಲ ಒಂದು ಇದರಲ್ಲಿ ನಾವು ಮಾಡ್ತಾನೆ ತೀರ್ತೀವಿ. ನಮಗೆ ನ್ಯಾಯ ಬೇಕು. ನಮ್ಮ ದುಡ್ಡು, ನಮ್ಮ ಇದು ಏನಿದೆ ಅದು ಸೋರಿಕೆ ಆಗದೆ ಒಂದೊಂದು ಹಗರಣ ಒಂದೊಂದು ತಿಂಗಳಲ್ಲಿ ಆಗ್ತಾನೆ ಇದೆ. ಇದನ್ನು ಹೀಗೆ ನಿರಂತರವಾಗಿ ಬಿಟ್ಟರೆ ನಮ್ಮ ಕರ್ನಾಟಕನ ನುಂಗಿ ನೀರು ಕುಡ್ದಾಕ್ತಾರೆ. ಅದಕ್ಕೆ ನಮ್ಮ ಮಹಿಳಾದವರು ಅಟ್ಲಿ 50% ಪುರುಷರಿದ್ದರೆ 50% ಮಹಿಳೆಯರಿದ್ದೇ ಇರ್ತೀವಿ. ಪುರುಷರು ಎಷ್ಟು ಸಮಾನವಾಗಿ ಹೋರಾಡ್ತಾರೋ ನಮ್ಮಲ್ಲೂ ಆ ತಾಕತ್ತಿದೆ, ನಾವು ಹೋರಾಡ್ತೀವಿ. ನಾವು ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ನಮ್ಮ ಅಧಿಕಾರಿಗಳು, ನಮ್ಮ ಮಂತ್ರಿಗಳು, ನಮ್ಮ ದಿನೇಶ್ ಗುಂಡೂರಾವ್, ದಯವಿಟ್ಟು ಎಲ್ಲಿದ್ದೀರೋ ಸ್ವಲ್ಪ ನೀವು ಆಸ್ಪತ್ರೆಗಳಿಗೆ ಭೇಟಿ ನೀಡಿ. ನಮ್ಮ ಹೆಬ್ಬಾಳ್ಕರ್ ಅವರು ಸಹ ಭೇಟಿ ನೀಡಿ. ತಾವೊಂದು ಹೆಣ್ಣು ಆಗಿರೋದ್ರಿಂದ ಒಂದು ಹೆಣ್ಣು ಏನು ಅಂತ ಗೊತ್ತಿರುತ್ತೆ ನಿಮಗೆ ಕಷ್ಟ. ತಾವೆಲ್ಲ ಭೇಟಿ ಮಾಡಿ ಆ ಮಗುವನ್ನು ನಮ್ಮ ಸರ್ಕಾರದವರು ದತ್ತಕ್ಕೆ ತಗೊಂಡು ಮುಂದಿನ ಆ ಮಗುವಿನ ಭವಿಷ್ಯಕ್ಕೆ ನೀವು ದಾರಿದೀಪ ಆದರೆ ಆಗ ನಿಮಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡ್ತಾನೆ. ನಮ್ಮ ಹೋರಾಟ ಇಷ್ಟೇ, ಪ್ರತಿಯೊಬ್ಬರಿಗೂ ಸಹ ನ್ಯಾಯ ಸಿಗಬೇಕು. ಅದರಲ್ಲಿ ಫಸ್ಟ್ ನಮ್ಮ ಮಹಿಳೆಯರಿಗೆ ನ್ಯಾಯ ಸಿಗೋವರೆಗೂ ಸಹ ನಮ್ಮ ಹೋರಾಟನ ನಿಲ್ಲಿಸೋದಿಲ್ಲ ನಾವು.